ಬೆಂಗಳೂರಿನ ವೈಟ್ ಫೀಲ್ಡ್ ಕೋ ಲಿವಿಂಗ್ ಪಿಜಿಯಲ್ಲಿ ಲೈಂಗಿಕ ಕ್ರಿಯೆಗೆ ಒಪ್ಪದ ಯುವತಿಗೆ ವ್ಯಕ್ತಿಯೊಬ್ಬ ಚಾಕುವಿನಿಂದ ಇರಿದ ಘಟನೆ ನಡೆದಿದೆ. ಶುಕ್ರವಾರ ಪೂರ್ವ ವಲಯದ ಜಂಟಿ ಆಯುಕ್ತ ರಮೇಶ್ ಬಾನೋತ್ ಮಾಹಿತಿ ನೀಡಿದ್ದಾರೆ. ಮೂರು ದಿನಗಳ ಹಿಂದೆ ಟೆಕ್ಕಿ ಯುವತಿಗೆ ಲೈಂಗಿಕ ಕ್ರಿಯೆಗೆ ಒತ್ತಾಯಿಸಿದ್ದಾನೆ. ಆದರೆ ಯುವತಿ ಒಪ್ಪದಿದ್ದಾಗ ಆಕೆಯಿಂದ ಹದಿನಾಲ್ಕು ಸಾವಿರ ಹಣ ಪಡೆದು ಹೆಚ್ಚಿನ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ದಾನೆ. ಗಲಾಟೆ ಮಾಡಿ ಯುವತಿಯ ಬೆನ್ನಿಗೆ ಚಾಕುವಿನಿಂದ ಇರಿದು ಪರಾರಿಯಾಗಿದ್ದಾನೆ ಎಂದು ಮಾಹಿತಿ ನೀಡಿದ್ದಾರೆ.
ವೈಟ್ಫೀಲ್ಡ್ ಪೊಲೀಸ್ ಸ್ಟೇಷನ್ನಲ್ಲಿ ಇದು ಪ್ರಕರಣ ದಾಖಲಾಗಿತ್ತು. ಇದು ಮಂಗಳವಾರ ಆ, ಬೆಳಿಗ್ಗೆ ಹದಿನಾರನೇ ತಾರೀಕು ಬೆಳಿಗ್ಗೆ ಮೂರು ಗಂಟೆಗೆ. ಅದು ಆ್ಯಕ್ಚುಲಿ ಕೋ ಲಿವಿಂಗ್ ಸ್ಪೇಸ್, ಅದು ಪಿ ಜಿ ಇತ್ತು. ಇದರಲ್ಲಿ ಒಂದು twenty four years old lady ಏನಾದರೂ ಬ್ಯಾಂಕಲ್ಲಿ ಕೆಲಸ ಮಾಡಿಕೊಂಡು ವೆಸ್ಟ್ ಬೆಂಗಾಲ್ ಹುಡುಗಿ, ಅವರು ಅಲ್ಲಿ ಜೀವನ ಮಾಡ್ತಾಯಿದ್ರು. ಸೊ ಇವರಿಗೆ ಒಂದು ಮೂರು ತಿಂಗಳ ಹಿಂದೆ ಕೋಲಿಂಗ್ ಅದೇ ಪಿ ಜಿನಲ್ಲಿ ಒಬ್ಬರು ಪರಿಚಯ ಆಗ್ತಾನೆ. ಅವನು ಮೊನ್ನೆ ಮಂಗಳವಾರ ಬೆಳಿಗ್ಗೆ ಮೂರು ಗಂಟೆಗೆ, ಬೆಳಿಗ್ಗೆ ಜಾವ ಮೂರು ಗಂಟೆಗೆ ಹೋಗಿಬಿಟ್ಟು ಸೆಕ್ಷುವಲ್ ಫೇವರ್ ಕೇಳಿದಾನಂತ ಒಂದು ಕಂಪ್ಲೇಂಟ್ ಅದು. ಇದು ಅವರು ಒಪ್ಪಿಲ್ಲ ಅಂತ ಹೇಳಿ ಅವನು ಇಂಜುರಿ ಮಾಡಿದ್ದಾನೆ. ಇಂಜುರಿ ಮಾಡಿ ಆ ನಂತರ ಅವರು ಪ್ರೈವೇಟ್ ಫೋಟೋ, ನ್ಯೂಡ್ ಫೋಟೋ ಒಂದು ತಗೊಂಡು ಅದೇ ದಿನ ಮತ್ತೆ ಒಂದು ಎಪ್ಪತ್ತು ಸಾವಿರ ಅವನ ಕಡೆ ದುಡ್ಡು ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ್ದಾನೆ. ಅವರು ನನ್ನ ಕಡೆ ಅಷ್ಟಿಲ್ಲ ಅಂತ ಹೇಳಿದ ಮೇಲೆ ಒಂದು ಹದಿನಾಲ್ಕು ಸಾವಿರ ಗೂಗಲ್ ಪೇ ಮಾಡ್ಕೊಂಡು ಹೋಗ್ಯಾರಂತ ನಮಗೆ ಕಂಪ್ಲೇಂಟ್ ಬಂತು. ಆ ಅಮ್ಮಕ್ಕೆ ಇಂಜುರಿ ಆದ ನಂತರ ಅವರು ಫ್ರೆಂಡಿಗೆ ಕಾಲ್ ಮಾಡಿದ್ರು. ಫ್ರೆಂಡು ಕರ್ಕೊಂಡ್ಬಂದು ಒಂದು ಖಾಸಗಿ ಹಾಸ್ಪಿಟ್ಲಲ್ಲಿ ಜಾಯಿನ್ ಮಾಡಿ ಅಲ್ಲಿಂದ ಎಮ್ ಎಲ್ ಸಿ ಬಂತು. ಎಮ್ ಎಲ್ ಸಿ ಆದ ನಂತರ ನಮ್ಮ ಪೊಲೀಸ್ ಸ್ಟಾಫ್ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ಮಾಡಿ ಬೇಸ್ಡ್ ಆನ್ that ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಎಫ್ ಐ ಆರ್ ಮಾಡಿದ ನಂತರ ಅವನು ವಿಚಾರಣೆ ಮಾಡಿ ಇಮಿಡಿಯೇಟ್ಲಿ ಅಕ್ಯೂಸ್ ಯಾರಿದ್ದಾರೋ ನಾವು ಅವನು ಅರೆಸ್ಟ್ ಮಾಡಿದ್ದೀವಿ. ಅರೆಸ್ಟ್ ಮಾಡಿ ಅವರು ಮೊಬೈಲ್ ಎಲ್ಲ ಸೀಸ್ ಮಾಡಿದ್ದೀವಿ. ಆನಂತರ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಹೀಗೆ ಬೇರೆಯವ್ರನ್ನೂ ಅದೇ ರೀತಿಯಲ್ಲಿನೂ ಇದು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿದಾನಂತಲೂ ಸ್ವಲ್ಪ ಕಂಪ್ಲೇಂಟ್ಸ್ ಇದ್ದಾವೆ, ಅದು ವಿಚಾರಣೆ ಮಾಡ್ತಾ ಇದ್ದೀವಿ. ಈಗ ಅವನು ಜೆ ಸಿನಲ್ಲಿದ್ದಾನೆ. ಆನಂತರ ಈ ಘಟನೆ ನಡೆದ ನಂತರ ಮತ್ತೆ ಅವರು ಪಿ ಜಿನಲ್ಲಿ ಇದ್ದವನು ಇದು ಎಲ್ಲ ಇಟ್ಕೊಂಡು ಹೊಡೆದಿದ್ರಂತಲೂ ಒಂದು ಕಂಪ್ಲೇಂಟ್ ಇದೆ. ಸೊ ಈಗ ಕೇಸ್ ಇನ್ವೆಸ್ಟಿಗೇಷನಲ್ಲಿ ಮಾಡ್ತಾ ಇದ್ದೀವಿ.
ಸರ್, ಹಂಗೆ ಬೇರೆ ಬೇರೆ ಹೆಣ್ಮಕ್ಳಿಗೂ ಇದೇ ಥರ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ.
ಮಾಡಿದ್ದಾನಂತ ಹೇಳಿಬಿಟ್ಟು ಸ್ವಲ್ಪ ಬೇರೆ ಕ ಅವರು ಹೇಳಿದ್ದಾರೆ. ಸೊ ಆ ಆ್ಯಂಗಲಲ್ಲಿ ಈಗ ಯಾಕಂದರೆ ಅವರು ಟೆಕ್ನಿಕಲಿ ಅವರು ಲ್ಯಾಪ್ಟಾಪು ಮತ್ತು ಮೊಬೈಲ್ಸ್ ಏನಾದರೂ ಅವರು ಸೀಸ್ ಮಾಡಿದ್ವಿ. ಅದು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಇವನು ಎಲ್ಲಿ ಅವನು ಸರ್?
ಮೂಲತಃ ಎಲ್ಲಿ?
ಇವರು ಮೂಲತಃ ಆಂಧ್ರದವನು. ಇವನು ಮ್ಯಾರಿಡ್, ಮದುವೆ ಆಗಿದೆ, ಮತ್ತು ಹೆಂಡತಿ ಜೊತೆನೂ ಸರಿಯಾಗಿ ರಿಲೇಷನ್ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬನೇ ಬಂದು ಇಲ್ಲಿ ಪಿ ಜಿನಲ್ಲಿ ವಾಸ ಮಾಡ್ತಾಯಿದ್ದಾನೆ. ಮತ್ತು ಇವನು ಪ್ರೈವೇಟ್ ಕಂಪನಿಲಿ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಮಾಡ್ತಾಯಿದ್ದಾನೆ.
ಈಗ ಎರಡು ಎಫ್ ಐ ಆರ್ ಆಗಿದೆ ಸರ್.
ಈಗ ಎರಡು ಎಫ್ I R ಆಗಿದೆ.
ಅವನಿಗೆ ಹೊಡೆದವ್ರು
ಏನಂದರೆ ಅವನು ಈಗ ಎಲ್ಲರೂ ಸೇರಿಕೊಂಡು ಹೊಡೆದಿದ್ದ ನಂತರ ಅವರು ಸ್ವಲ್ಪ ಜಾಸ್ತಿ ಹೊಡೆದಿದ್ದಾರೆ ಅವ್ರಿಗೆ, ಯಾಕೆಂದರೆ ಮಾರ್ನಿಂಗ್ ಬಂದು ಈ ರೀತಿಯಲ್ಲಿ ಮಾಡಿದಾನಂತ.
ಹೊಡೆದಿಟ್ಕೊಟ್ಟವ್ರೆ ಮುಖ ಕಣ್ಣೆಲ್ಲ
ಸೊ ಅದನ್ನು ಒಂದು ಕಂಪ್ಲೇಂಟ್ ತೊಗೊಂಡಿದ್ದೀವಿ. ಸೊ ಎರಡೂ ಆಗಿದೆ. ಅದು ಈಗ ಇನ್ವೆಸ್ಟಿಗೇಷನ್ ಮಾಡ್ತಾಯಿದ್ದೀವಿ.
ಅಂದರೆ ಈ ಹುಡುಗಿ ಅಬ್ಜೆಕ್ಟ್ ಮಾಡಿದಾಗ, ಕಿರ್ಚಾಡಿದಾಗ ಮೋಸ್ಟ್ಲಿ ಎಲ್ಲ ಹಿಡ್ಕೊಂಡು ಹೊಡೆದೆ ಧರ್ಮಗೆಟ್ಟು.
ಎಲ್ಲ.
S.
Thank you.
Okay.